ಹಾಯ್, ನಮಸ್ತೆ ಮಾತೆರೆಗ್ಲಾ. ಎಂಚ ಉಲ್ಲಾರ್ ಪುರ? ಇನಿತುಲೆ ಎಂಕಲ್ ದೂರ ಪಿದಾರ್ದ ಗೊತ್ತುಂಡೆ, ಪೊಳಲಿ ದೇವಸ್ಥಾನ ಪಿದಾರ್ದ. ಲಲಿತಾ ಪಂಚಮಿ ಅತ್ತೆ, ಅವಳು ದೇವಿನ ಪ್ರಸಾದ ಅಂದು ಸೀರೆ ಕೊರ್ಪೇರಿಗೆ. ಅಂಚ ಎಂಕಲು ಪೋಪುಂಡು ದೇವಿನ ಒಂಜಿ ಪ್ರಸಾದ ದೆತ್ತೊಂದು ಬರ್ಕ ಅಂದ್. ತುಲೆ ಎನ್ನ ಅಮ್ಮ ಪುರ ಪಿದಾರ್ದೇರ್, ನಿಕ್ಲೆ ತೊಜ್ಪವೆ ಎನ್ನ ಅಮ್ಮ. ತುಲೆ ಜೋಕುಲು ಬಲದಿ ಸುಬಾ ಸುಬ ಉಲ್ಲಾಲು ಸುಷ್ಮಿ ಬಲ ಸುಷ್ಮಿ ಉಲ್ಲಾಲು ಎನ್ನ ಮಗಲ್ ಉಲ್ಲಾಲು. ನಿಕ್ಲೆಗ್ ಎನ್ನ ಮಗಲೆಲ್ಲ ತೊಜ್ಪವೆ. ಇರ್ ದೇವಸ್ಥಾನ ಬರ್ಪುಜಾರ? ಈರ್ ಒರ್ಚಿ ಬೊರ್ಚಿ ಒರ್ಚಿ ಈರ್ ಬೊರ್ಚಿ ಬನ್ನಿ ಆಯ್ತಾ? ಈರ್ದ ಆಯ್ತಿಕ್ ಪರಬೇರ್ ರಾತ್ರಿ ಬರ್ರಲ್ಲಿ. ಪರಬೇರ್ ಏರ್ಲ ರಾತ್ರಿ ಬರ್ಪುಜೇರಡಿ ಬರ್ಪುಜೇರಂದು. ಈರ್ ಬರ್ಚಿ ಬರ್ಪುಣಂದು. ತುಲೆ ಎನ್ನ ಮಗಲ್ ತುಲೆ ಏನ ಲೆಕ್ಕ ನಿಜ್ಜಲ ತುಲೆ. ಬಲಿ ಬಲಿ ಬಲಿ.
ಒಂದು ಪಿಕ್ಚರ್.
ಅಂದೆ ಎನ್ನ ಅಮ್ಮ ಬರೋದಿಲ್ಲ ತುಲೆ. ತುಲೆ ಎಂಗ್ಲ ಫ್ಲೈ ಓವರ್ ತುಲೆ ಏತು ಶೋಕ್ ಉಂಡು. ಕಲ್ಲಡ್ಕ ಕಲ್ಲಡ್ಕದ ಎಂಗ್ಲ ಫ್ಲೈ ಓವರ್. ತುಲೆ ನಿಕ್ಲೆ ಅಲ್ಪ ರಾಮ ಮಂದಿರ ತೋಜುನ, ನಮ್ಮ ಕಲ್ಲಡ್ಕದ ರಾಮ ಮಂದಿರ ತುಲೆ. ನಾವು ಇಂಚ್ ಸೈಡ್ ಕುಲ್ಲುದು, ಇದು ನನ್ನ ಸೈಡ್ ಕುಲ್ಲುದಂಡ ಶೋಕ್ ತೋಜು ತುಲೆ. ನಮ್ಮ ಕಲ್ಲಡ್ಕದ ರಾಮ ಮಂದಿರ. ತುಲೆ ಪೊಳಲಿಡ್ ಜನಸಾಗರಣೆ ಸೇರ್ದುಂಡು. ಓ ದೇವೆರೆ, ಎಂಕ್ಲೊಂಜಿ ಸೀರೆ ತೊನ್ನ ಅವಸ್ಥೆ ತೂಂಡ ದಾದ ಜನಪ್ಪ ದೇವೆರೆ, ಜಾತ್ರೆದ ಕಡೆ ಉಂಡು.
ಕೌಂಟರ್ ಇನ್ನು ಒಂದೇ ಕೌಂಟರ್ ಅಲ್ಲಿ.
ಎಂಕ ಅಮ್ಮನ ಒಂಜಿ ಉಂಡತೆ ಉಲಾಯಿರ್ದು ಪಿದೈ ಕಣ ಉಡಂಡ, ಉಲಾಯಿರ್ದು ಪಿದೈ ಕಣ ಉಡಂಡ ಎನ್ನ ಜೀವದ ಪೋತಿನವೇ. ಓ ದೇವೆರೆ, ಬರ್ಪುಲ್ ನೆಜ್ಜೆರು.
ಯಾನ್ ನಾನ ಬೇರೆ ಓಟೆಗ್ಲಲ್ಲೇ ಕೊಂದು ಏರುದ ಆದ ಉಂಡ ಪನ್ನಡು ತುಲೆ ಅಂತ ಇಂತು ಎಂಕುಲು ಒಂಜಿ ಪೋದು ಬತ್ತ. ಅಂದೆ ಎಂಕ್ಲೆಗ್ ಒಂಜಿ ಸೀರೆ ತಿಕ್ಕನಂದು ಸೀರೆ ತುಲೆ. ಅಂದೆ ಸೀರೆ ಶೋಕುಂಡು ಮಾತ್ರ ಪಿಂಕ್ಡ್ ಅಂದು ಸೋಕುಂದತ್ತು ಒಂಜಿ ಅಪ್ಪೆನ ಪ್ರಸಾದ ಅಂದು ಮಾತ್ರ ಎಂದು ಮನ್ಪೊಡು. ರಶ್ ಪಂಡ ಎಂಕ್ ಸಾಕಾತನ ಅಮ್ಮನ ಒಂಜಿ ಉಂಡತೆ ಪಿದೈ ಕಣವಡಂಡ ಎಂಕ್ ಸಾಕಾದು ಪೋತುನು. ಬೊಕದಾದ ಗೊತ್ತು ನಿಂದೆ ಲಕ್ಕದಿ ಎನ್ನ ರಡ್ಡಿ ಕಿನ್ನಿಲು ಎನ್ನ ಮಗೆರ ಬೈದೆ ತುಲೆ. ಅಂದೆ ಆಯ್ತುಲೆಗೆ ಬತ್ತದಿಲ್ಲ ಮೊಬೈಲ್ ಗೊಬ್ಬುಂದುಲೆ. ಎನ್ನ ಇಲ್ಲಿ ರೆಡ್ ಜೋಕುಲ್ಲ ಉಲ್ಲ ಆಯ್ ಮನ್ಪುಮೆ. ಬೊಕ ದಾದ ಗೊತ್ತಲ್ಲ ಎಂಕ್ಲೊಂಜಿ ಪೊಲಲಿಗ್ ಪೋದು ಬತ್ತನ ಒಂಜಿ ಅವಸ್ಥೆ ತೂಂಡುಂಡತೆ ದೇವರೇ. ಒಂಜಿ ನಮ್ಮ ನಡತೊಂದು ಪೋಣುದಿಜ್ಜವೆ ಉಂತಿ ಅಣ್ಣ ಅಕ್ಕುಲೆಲೆ ತೊಂಪೋಪೇರು ನಮ್ಮ ಎಂಕುಂಡತೆ ಅಮ್ಮನ ಸತ್ಯ ಉಂಡತೆ ಓಲ ಬೂರಿಯರ್ಂಡ ನಿಜವಾದ್ಲಂದು ಐರೇಜಿ ಪಂಡ ಆತು ರಶ್. ಯಾನ್ ಅಮ್ಮನೊಂಜಿ ದಾಯಲೆ ತೊಂಪೋತೆ ಆತನು. ಆಂಡಲೊಂಜಿ ಅಪ್ಪೆನೊಂಜಿ ಇಂದು ಪ್ರಸಾದದ ಮೂಲಕ ಒಂಜಿ ಸೀರೆ ತಿಕ್ಕುಂಡು ಒಂದು ಪನ್ಪುಣ ಒಂಜಿ ಇಂದು ಇತ್ತನು. ಬೊಕ್ಕದಾದ ಗೊತ್ತುಂಡು ಎಂಕೊಂಜಿ ರಿಕ್ಷಾಡ್ ಬಣ್ಣಗೊಂಡತೆ ಒಂಜಿ ಎದುರುಡು ರಿಕ್ಷಾ ಪೋಂತುನು. ಐನ ಪಿರ ಒಂಜಿ ಒಂಜಿ ಏತು ಶೋಕುದ ವಾಕ್ಯ ಬರೆದಿತ್ತೀರ್ ಗೊತ್ತುಂಡೆ, ನಮ್ಮ ಕೆಲಸ ಒವುಲ ಮನ್ಪುಲೆ ಆ ಕೆಲಸಡ್ ಪ್ರಾಮಾಣಿಕತೆ ಉಪ್ಪಡುಂದು. ಎಂಕ್ ಬ ಎಂಕುಂಡತೆ ಆ ಒಂಜಿ ವಾಕ್ಯ ಮಸ್ತ್ ಇಷ್ಟ ಅಂಡ್. ನಮ್ಮ ಒಯಿಲ್ಲ ಮಂತಂಡ ಎಂಕ್ ಯಾನೆ ಒಂಜಿ ಬೇಲೆ ಮಂತಂಡ ಐನು ಪ್ರಾಮಾಣಿಕವಾದ ಮನ್ಪೊಡು. ಅಂಚ ನಿಕಲ್ಲ ಪ್ರಾಮಾಣಿಕತೆ ಅದು ಮನ್ಪುಲೆ ಪನೊಂದು ಇನಿತ ಏರೆನ್ನ ವಿಡಿಯೋನ ಫಸ್ಟ್ ಟೈಮ್ ತೂವೊಂದುಲ್ಲರ ಒಂಜಿ ಸಬ್ಸ್ಕ್ರೈಬ್ ಮಂತ್ ತೂಲೆ, ಅಂಚನೆ ಒಂಜಿ ಲೈಕ್ ಕೊರಿಯರ್ಲ ಮರಪೊಚ್ಚಿ ಪನೊಂದು ಇನಿತ ವಿಡಿಯೋನು ಎಂಡ್ ಮಂತೊಂದುಲ್ಲೆ. ಟಾಟಾ, ಬಾಯ್ ಬಾಯ್.